ಮಟನ್ ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ, ಆದರೆ ಯಾವಾಗಲೂ ಒಂದೇ ರೀತಿ ಮಟನ್ ತಿಂದು ನಮಗೂ ಬೋರಾಗಿರುತ್ತೆ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶ್ ತೋರಿಸ್ತಾ ಇದ್ದೀನಿ ಎರಡು ರೀತಿಯ ಮಟನ್ ರೆಸಿಪಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ. ಫಸ್ಟಿಗೆ ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕಿದ್ದೀನಿ ಹಾಗೂ ಅದಕ್ಕೆ ಐದು ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀರುಳ್ಳಿ ಫ್ರೈ ಆದಮೇಲೆ ಅದಕ್ಕೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ ಹಾಗೂ ಹಸಿಮೆಣಸಿನಕಾಯಿ ಒಂದು ಐದನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇಲ್ಲಿ ನಾನು ನಿಮಗೆ ಒಂದೊಂದು ಕೆ ಜಿಯಷ್ಟು ಮಟನನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. Ginger garlic paste one table ಸ್ಪೂನಷ್ಟು, ಸ್ವಲ್ಪ ಗೋಡಂಬಿಯನ್ನು ಹಾಕಿದ್ದೀನಿ ಹಾಗೂ ಇದನ್ನು ಒಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೀನಿ. ಇದು ಒಂದು ಸೈಡ್ ಫ್ರೈ ಆಗೋ ತನಕ ಇಲ್ಲಿ ಮಟನ್ ತೊಗೊಂಡಿದ್ದೀನಿ ಒಂದು ಕೆ ಜಿಯಷ್ಟು. ಅದಕ್ಕೆ ಅರಿಶಿನ ಹಾಗೂ ಉಪ್ಪು ರುಚಿಗೆ ತಕ್ಕಷ್ಟು, ಪುದೀನ ಅರ್ಧ ಕಪ್ಪಷ್ಟು ಮೊಸರು ಹಾಗೂ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ತುಂಬ ಹೊತ್ತು ಇಡಬೇಕಂತಿಲ್ಲ, ಬೇರೆ ಮಸಾಲೆ ಎಲ್ಲ ರೆಡಿ ಆಗೋ ತನಕ ಇದು ಹಾಗೆಯೇ ಮ್ಯಾರಿನೇಟ್ ಆಗಲಿ. ಇವಾಗ ಇಲ್ಲಿ ನೀರುಳ್ಳಿ ಎಲ್ಲ ಒಳ್ಳೆ ರೀತಿ ಫ್ರೈ ಆಗಿದೆ ನೋಡ್ಬೋದು. ಈ ರೀತಿ ಬರಬೇಕು ಮಸಾಲ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಒಂದು ಮುಷ್ಟಿಯಷ್ಟು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಬಾಡಿಸ್ಲಿಕ್ಕಿಲ್ಲ, ಇಲ್ಲಿ ಸ್ವಲ್ಪ ಬಾಡಿದರೆ ಸಾಕು ಈ ರೀತಿ. ಇವಾಗ ಈ ಮಸಾಲವನ್ನು ಸಪ್ರೇಟಾಗಿ ತೆಗೀರಿ. ಸ್ವಲ್ಪ ತಣ್ಣಗಾದಮೇಲೆ ಗ್ರೈಂಡ್ ಮಾಡಿ ತಗೊಳ್ಳಿ. ನೆಕ್ಸ್ಟ್ ಕುಕ್ಕರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮ್ಯಾರಿನೇಟ್ ಮಾಡಿದ ಇದನ್ನು ಹಾಕಿದ್ದೀನಿ ಅಂತ ಮಟನನ್ನು ಹಾಕಿದ್ದೀನಿ ಹಾಗೂ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದೀನಿ ಹಾಗೂ ಮಸಾಲ ಗ್ರೈಂಡ್ ಮಾಡಿದ್ವಿ ನೋಡಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿ ಎಷ್ಟು ಬೇಕು ನೋಡಿ ಆ ರೀತಿ ಸಿಟಿ ತೆಗೀರಿ. ಇವಾಗ ಇನ್ನೊಂದು ಕುಕ್ಕರ್ ತಗೊಂಡಿದ್ದೀನಿ. ಇದಕ್ಕೆ ಕೂಡ ನಾನು ಸ್ವಲ್ಪ ಮಸ್ಟರ್ಡ್ ಆಯಿಲ್ ಹಾಕಿದ್ದೀನಿ ಹಾಗೂ ಮೂರು ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಸೇರಿಸಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಮಸಾಲೆ ಏನು ಬೇಕು ತೋರಿಸ್ತಾ ಇದ್ದೀನಿ ನಿಮಗೆ. ಮೂರು ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ತುಂಬ ಖಾರ ಇರಲ್ಲ, ಹಾಗಾಗಿ ಮಸಾಲ ಕೂಡ ಜಾಸ್ತಿ ಆಗುತ್ತೆ. ಹಾಫ್ ಟೇಬಲ್ ಸ್ಪೂನಷ್ಟು ಜೀರವನ್ನು ತೊಗೊಂಡಿದ್ದೀನಿ, ಕಸೂರಿ ಮೇಥಿ ಸ್ವಲ್ಪ, ಗರಂ ಮಸಾಲ ಒನ್ ಟೇಬಲ್ ಸ್ಪೂನಷ್ಟು ಹಾಗೂ ಕೊತ್ತಂಬರಿ ಪೌಡರ್ ಕೂಡ ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲವನ್ನು ನಾವು ಇವಾಗ ನೀರುಳ್ಳಿ ಫ್ರೈ ಆದಮೇಲೆ ಕುಕ್ಕರಿಗೇ ಹಾಕೋಣ. ಈ ರೀತಿ ಹಾಕಿ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡಿ. ಹಾಗೆಯೇ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಒಳ್ಳೆ ರೀತಿ ಮಸಾಲ ಫ್ರೈ ಆಗಿದ್ದೆ. ಒಂದು ಐದರಿಂದ ಆರು ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ ಹಾಗೂ ಇದರ ಹಸಿ ವಾಸನೆ ಹೋಗುವವರೆಗೂ ಒಳ್ಳೆ ರೀತಿ ಇದು ಫ್ರೈ ಆಗಬೇಕು. ಆಯಿಲೆಲ್ಲ ಮೇಲೆ ಬರಬೇಕು. ಚೆನ್ನಾಗಿ ಆಯಿಲ್ ಬಂದ ಮೇಲೆ ಇದಕ್ಕೆ ಒನ್ ಕೆ ಜಿಯಷ್ಟು ಮಟನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಶಿನವನ್ನು ಕೂಡ ಸೇರಿಸಿಬಿಡಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಹಾಗೂ ಇದನ್ನು ಕೂಡ ಇವಾಗ ಸಿಟಿ ತೆಗಿಲಿಕ್ಕೆ ಇಡೋಣ.
ಅಷ್ಟು ತನಕ ಸಲಾಡ್ ಸಿಂಪಲ್ ಸಲಾಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಆಲಿವ್ ಆಯಿಲನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಚಾಟ್ ಮಸಾಲವನ್ನು ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಪೆಪ್ಪರ್ ಪೌಡರ್ ಹಾಗೂ ವೆನಿಗರನ್ನು ಸೇರಿಸಿದ್ದೀನಿ. ವೆನಿಗರ್ ಅಥವಾ ಲಿಂಬೆ ರಸ ಯಾವುದು ಕೂಡ ನೀವಿಲ್ಲಿ ಹಾಕ್ಬೋದು. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇದು ಡ್ರೆಸ್ಸಿಂಗ್ ಇವತ್ತಿನ ಸಲಾಡಿಗೆ. ಹಾಗೂ ನಾನಿಲ್ಲಿ ಕಾಬೂಲ್ ಚನವನ್ನು ಕೂಡ ಬೇಯಿಸಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರನ್ನು ಕಂಪ್ಲೀಟಾಗಿ ಡ್ರೈ ಮಾಡಿ ಆಮೇಲೆ ಇದಕ್ಕೆ ನಾನು ಟೊಮೆಟೊ ಟೊಮೆಟೊದ್ದು ಬೀಜ ಹಾಕಲಿಲ್ಲ, ಹಾಗೆಯೇ ಕಟ್ ಮಾಡಿದ್ದೀನಿ. ಟೊಮೆಟೊ, ಕುಕ್ಕುಂಬರ್, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೀನಟ್ ಕೂಡ ಬೇಯಿಸಿ ನಾನಿಲ್ಲಿ ಹಾಕಿದ್ದೀನಿ. ಶೇಂಗವನ್ನು ಉಂಟು ನೋಡಿ, ಚೆನ್ನಾಗಿ ಬೇಯಿಸಿ ಇದಕ್ಕೆ ಸೇರಿಸಿದ್ದೀನಿ. ಲಾಸ್ಟಿಗೆ ನೀರುಳ್ಳಿ ಹಾಗೂ ಉಪ್ಪು ಯಾವಾಗ ನೀವು ತಿಂತೀರಿ ನೋಡಿ ಆ ಟೈಮಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು, ಇಲ್ದಿದ್ರೆ ನೀರು ಬಿಡುತ್ತೆ. ಇವಾಗ ಎರಡು ಮಟನ್ ಕೂಡ ರೆಡಿಯಾಗಿದೆ. ಫಸ್ಟಿಗೆ ಒಂದನ್ನು ಇವಾಗ ತೆಗೆದು ನೋಡೋಣ. ವಾವ್, ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿ ಬಂದಿದೆ. ಮಟನ್ ಚರ್ಬಿ ಎಲ್ಲ ಮೇಲೆ ಬಂದಿದೆ ನೋಡಿ, ಈ ರೀತಿ ಬರುತ್ತೆ ಹಾಗೂ ತುಂಬ ಟೇಸ್ಟ್ ಆಗಿರುತ್ತೆ. ಉಪ್ಪೆಲ್ಲ ಕರೆಕ್ಟ್ ಆಗಿದೆಯಾ ನೋಡಿ. ಬೇಕಿದ್ರೆ ಲಿಂಬೆ ರಸವನ್ನು ಕೂಡ ಇಲ್ಲಿ ನೀವು ಹಿಂಡ್ಬೋದು, ಚೆನ್ನಾಗಾಗುತ್ತೆ. ಇವಾಗ ಇನ್ನೊಂದು ಮಟನ್ ಕಡೆಗೆ ಹೋಗೋಣ. ಇದು ಸ್ವಲ್ಪ ಡ್ರೈ ಆಗಿ ಇನ್ನೂ ಕೂಡ ಟೇಸ್ಟಿಯಾಗಿ ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ತಿನ್ನೋದಾದರೆ ಹಸಿಮೆಣಸಿನ್ಕಾಯಿ ಎಲ್ಲ ನೀವು ಹಾಕ್ಬೋದು ಇದಕ್ಕೆ. ನೋಡಿ, ಎರಡು ಕೂಡ ಸಿಂಪಲ್ ರೆಸಿಪಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹಾಗೂ ಸಲಾಡ್ ಕೂಡ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತೇಳಿ. ಇವತ್ತಿನ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋ ಮೊದಲು ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನನ್ನು ಫಾಲೋ ಮಾಡಿ.